ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿಯ ಚೇತನ್ ಪಬ್ಲಿಕ್ ಶಾಲೆಯಲ್ಲಿ ಉಚಿತ ವೈದ್ಯಕೀಯ ಸ- ತಪಾಸಣಾ ಶಿಬಿರ ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿಶೇಷ ಕಾರ್ಮಿಕ ದಿನದಂದು ಹುಬ್ಬಳ್ಳಿಯ Chetan public school C B S E Moon maternity ಆಸ್ಪತ್ರೆ ಮತ್ತು ವಿಹಾನ್ ಹಾರ್ಟ್ ಸೆಂಟರ್ ಸಹಯೋಗದೊಂದಿಗೆ ಡಾಕ್ಟರ್ ಗಣೇಶ್ ವರ್ಣೇಕರ್ ಅವರ ಮಾರ್ಗದರ್ಶನದಲ್ಲಿ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಕಾರ್ಮಿಕರ ದಿನದ ವಿಶೇಷ ದಿನದಂದು ಬೆಳಗ್ಗೆ ಹತ್ತು ಗಂಟೆಗೆ dyavappanavar valasang ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಪ್ರೊಫೆಸರ್ ಗುರುಶಾಂತ್ valasang ಸರ್ ಮತ್ತು ಡಿವಿಎ ಟ್ರಸ್ಟ್ ಕಾರ್ಯದರ್ಶಿ ಮಹೇಶ್ dyavappanavar ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಚೇತನ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಜೋರುಷಾ ವಿ ನಡುಗಡ್ಡಿ, ಡಾಕ್ಟರ್ ಗಣೇಶ್ ವರ್ಣೇಕರ್, ಡಾಕ್ಟರ್ ಪ್ರೆಸ್ಸಿಲ್ಲಾ ಥಾಮಸ್, ಡಾಕ್ಟರ್ ಭರತ್ ಅಂಗಡಿ, ಡಾಕ್ಟರ್ ಹರಿಕೃಷ್ಣ, ಡಾಕ್ಟರ್ ಭುವನೇಶ್, ಡಾಕ್ಟರ್ ಲಕ್ಷ್ಮೀ ಗುಮಾಸ್ತೆ, ಡಾಕ್ಟರ್ ಗ್ರಿಷ್ಮಾ ಹಬೀಬ್, ಡಾಕ್ಟರ್ ಅಮಿತ್ ಭಟ್ನಾಲ್ ಮತ್ತು ಶ್ರೀ ವಿನಾಯಕ್ ನೇತೃತ್ವದ ವಿಹಾನ್ ಹಾರ್ಟ್ ಸೆಂಟರ್ ತಂಡವು ಪ್ರಮುಖ ಗಣ್ಯರ ಸಮ್ಮುಖದಲ್ಲಿ ಫಲಾನುಭವಿಗಳಿಗೆ ಉಚಿತ ಸೇವೆಗಳನ್ನು ಒದಗಿಸಿತು. ಗಣ್ಯರು ಗಿಡಗಳಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಫಲಾನುಭವಿಗಳನ್ನು ಪ್ರವೇಶಿ ಪರೀಕ್ಷಿಸಿ ನಿರ್ಣಯಿಸಲಾಯಿತು ಮತ್ತು ನಿರ್ಣಯಿಸಲಾಯಿತು ಮತ್ತು ಉಚಿತ ಟು ಡಿ ಇಕೋ ಮತ್ತು ಇ ಸಿ ಜಿ, ಉಚಿತ ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ತಪಾಸಣಾ ಜೊತೆಗೆ ಮೂತ್ರಶಾಸ್ತ್ರ, ಔಷಧ, ಚರ್ಮರೋಗ, ಮೂಳೆ ಚಿಕಿತ್ಸೆ, ಸ್ತ್ರೀ ರೋಗಶಾಸ್ತ್ರ, ನೇತ್ರ ವಿಜ್ಞಾನ, ದಂತವೈದ್ಯಶಾಸ್ತ್ರ ವಿಭಾಗಗಳಿಂದ ವಿಶೇಷ ಸೇವೆಗಳನ್ನು ನೀಡಲಾಯಿತು. ಚೇತನ್ ಪಬ್ಲಿಕ್ ಶಾಲೆಯ ಎಲ್ಲ ಸಿಬ್ಬಂದಿ ಕಾರ್ಯ ಸಿಬ್ಬಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಎಲ್ಲ ಚೇತನ್ ಸಂಸ್ಥೆಗಳ ಸಿಬ್ಬಂದಿ ಮತ್ತು ಸಂಸ್ಥೆಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಪೋಷಕರು ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಅನೇಕ ರೋಗಗಳು ಉಲ್ಬಣಗೊಂಡು ಅಂತಿಮ ಹಂತಕ್ಕೆ ಹೋಗುವ ಮೊದಲು ಅವುಗಳನ್ನು ಪರೀಕ್ಷಿಸಲು ಮತ್ತು ಮಧುಮೇಹ, ರಕ್ತದೊತ್ತಡ ಮತ್ತು ಹೃದಯದ ಕಾಯಿಲೆಗಳು ಸೇರಿದಂತೆ ವಿವಿಧ ರೋಗಗಳ ಬಗ್ಗೆ ಜಾಗೃತಿ ಮತ್ತು ತಡೆಗಟ್ಟುವ ಅಂಶಗಳನ್ನು ಸೃಷ್ಟಿಸಲು ಉದ್ದೇಶಿಸಲಾಗಿತ್ತು. ಈ ಕಾರ್ಯಕ್ರಮವು ವಿಶಿಷ್ಟವಾಗಿದ್ದು, ಹುಬ್ಬಳ್ಳಿಯ ಶಾಲಾ ಶಿಕ್ಷಣ ಸಂಸ್ಥೆಯು ಮೊದಲ ಬಾರಿಗೆ ಇಂತಹ ದೊಡ್ಡ ಶಿಬಿರವನ್ನು ಆಯೋಜಿಸಲಾಗಿತ್ತು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
और इधर ऑनलाइन।